ನಮಸ್ಕಾರ ರೀ ಫ್ಯಾಮಿಲಿ, ಎಲ್ಲರೂ ಹೆಂಗದ ರೀ? ನಾನು ನಿಮ್ಮ ಧಾರವಾಡ ಹುಡುಗ. ನನ್ನ ಫ್ಯಾಮಿಲಿಗೆ ಸ್ವಾಗತ. ಆ, ನನ್ನ ಯೂಟ್ಯೂಬ್ ಚಾನಲಿಗೆ ನೀವೇನಾದರೂ ಹೊಸಬ್ರು ಇದ್ರಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬಾಜು ಇರೋ ಬೆಲ್ ಬಟನ್ ಟ್ಯಾಪ್ ಮಾಡಿರಿ. ಯಾಕಂದ್ರೆ ನೋಟಿಫಿಕೇಶನ್ ಡೈರೆಕ್ಟ್ ನಿಮ್ಮ ಯೂಟ್ಯೂಬ್ ಅಕೌಂಟಿಗೆನ ಬರ್ತೈತಿ. ಏನೋ ಒಂದು ಬೆಟ್ಟಿದಾನ ಅನ್ನ ಅಂತೇಳಿ ನೋಡೋಕ್ಕೂ ಇಂಟ್ರೆಸ್ಟ್ ಬರ್ತೈತಿ. ಧಾರವಾಡ ಹುಡುಗ, ಅದ್ರೊಳಗೆ ಸಿಟಿ ಅವಲ್ಲ, ಹಳ್ಳಿ ಹುಡುಗ. ಸಪೋರ್ಟ್ ಮಾಡಿರಿ, ನಿಮ್ಮ ಸಪೋರ್ಟ ಇಂಪಾರ್ಟೆಂಟ್ ನನಗೆ. ಇವತ್ತಿನ ವಿಡಿಯೋ ಒಳಗೆ ಏನು ತೊಗೊಂಬಂದಿನಪ್ಪ ಅಂತಂದ್ರೆ, ಬೆಂಗಳೂರಿನ ಒಂದು ಪ್ರೈವೇಟ್ ಕಂಪ್ನಿ ಅದ. ಆ, ದೊಡ್ಡ ದೊಡ್ಡ ಮಾಲ್ ಒಳಗೆ ಇರ್ತಾವ, ನಿಮಗೂ ಗೊತ್ತೈತಿ. ಪಿ we are INOX ಒಳಗೆ ಹೈರಿಂಗ್ ಆಗತೈತಿ. ಪಿ we are ಅಂತ ನಿಮಗೂ ಗೊತ್ತೈತಿ. ಆ, ದೊಡ್ಡ ದೊಡ್ಡ ಮಾಲ್ ಒಳಗೆ ಕೆಲಸ ಇರ್ತೈತಿ. ಇಲ್ಲಿ ಯಾವ ಪೋಸ್ಟಿಗೆ ಹೈರಿಂಗ್ ಆಗತೈತಪ್ಪ ಅಂತಂದ್ರೆ, ಬಿಲ್ಲಿಂಗ್ ಮತ್ತು ಒಳ್ಳೆ ಟಿಕೆಟ್ ಕೌಂಟರ್ ಒಳಗೆ ಕೆಲಸ ಇರ್ತೈತಿ, ಮತ್ತು ಒಳ್ಳೆ ಸಿನಿಮಾ ಟಾಕೀಸ್ ಒಳಗೆ ಕೆಲಸ ಇರ್ತೈತಿ. ಕೆಲಸದ ಬಗ್ಗೆ ನಾನು ಪೂರ್ತಿಯಾಗಿ ಡೀಟೇಲ್ಸ್ ಆಗಿ ನಿಮಗೆ ಟೈಪಿಂಗ್ ಮೂಲಕ ಹೇಳ್ತೀನಿ. ಸ್ಕ್ರೀನ್ ಮೇಲೆ ಕಾಣ್ತಿರೋ ವಾಟ್ಸಪ್ ನಂಬರಿಗೆ ನೀವು ನನಗೆ ಡಿ ಎಮ್ ಮಾಡಿರಿ, ನಾನು ನಿಮ್ಗೆ ಅದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತೀನಿ. ಇದು ವರ್ಷ ಪೂರ್ತಿ ಹೈರಿಂಗ್ ಇರ್ತೈತಿ ರೀ. ನೀವು ಯಾವಾಗ ಬೇಕಾದಾಗ ಬೆಂಗಳೂರಿಗೆ ಹೋಗಿ ಪಿ we are ಒಳಗೆ ಕೆಲಸ ಮಾಡ್ಬೇಕಂತ ಕೆಲಸ ನಿಮಗೆ ಅನಿಸಿತ್ತಂದ್ರೆ ನೀವು ಪಿ we are ಕೆಲಸ ಮಾಡ್ಬೋದು. ಇದು ಸ್ಯಾಲ್ರಿ ಬಗ್ಗೆ ಬಂದ್ಬಿಟ್ಟು ಸ್ಯಾಲ್ರಿ ಎಷ್ಟು ಬರ್ತೈತಪ್ಪ ಅಂತಂದ್ರೆ, E S I P F ಕಟ್ಟಾಗಿ ಇದೊಂದು ಪಿ we are ಒಳಗೆ ಪೇಮೆಂಟ್ ಹೆವಿ ಐತಿ, ಒಂದು ಸ್ವಲ್ಪ ಜಾಸ್ತಿನೂ ಆಗ್ಬೋದು. ಆ, ಊಟ ಮತ್ತು ವಸತಿ ಇರುವುದಿಲ್ಲ. ಅವ್ರು ಈಗ ಸ್ಟಾರ್ಟಪ್ ಮಾಡಿದಾರೆ. ಆ, ಸುವಾಸನ ಅಂತೇಳಿ ಕೆಲಸ ಭಾರಿ ಬೆಸ್ಟ್ ಮನುಷ್ಯ, ಯಾರೇ ಆದ್ರೂ ರೆಸ್ಪಾನ್ಸ್ ಮಾಡ್ತಾರೆ. ಇದೊಂದು ಪ್ರೈವೇಟ್ ಕಂಪನಿ ಅಲ್ಲ, ಅದ್ರ ಸಲುವಾಗಿ ನೀವು ಸಪೋರ್ಟ್ ಮಾಡ್ಬೇಕಾಕೈತಿ. ನೀವೇನಾದರೂ ಪಿ ಯು ಸಿ ಮುಗಿಸಿದ್ರಿ ಅಂದ್ರೆ ಮತ್ತು ಒಳ್ಳೆ ಡಿಗ್ರಿ ಆಗಿತ್ತಂದ್ರೆ ಇದಕ್ಕೆ ಆರಾಮ ಅಪ್ಲೈ ಮಾಡ್ಬೋದು, ಇಂಟರ್ವ್ಯೂ ಸೆಟ್ ಮಾಡ್ಕೋಬೋದು. ಮತ್ತು ಇದೊಂದು ಇಂಟರ್ವ್ಯೂಗೆ ನೀವು ಏನೇನು ಫಾಲೋ ಅಪ್ ಮಾಡ್ಬೇಕಂತಂದ್ರೆ, ಕ್ಲೀನ್ ಶೇವಿಂಗ್ಸ್ ಇರ್ಬೇಕು, ಮತ್ತು ಫಾರ್ಮಲ್ಸ್ ಶೂಸ್ ಹಾಕಿರ್ಬೇಕು, ಮತ್ತು ಫಾರ್ಮಲ್ಸ್ ಡ್ರೆಸ್ ಹಾಕಿರ್ಬೇಕು. ಈ ಒಂದು ಇಂಟರ್ವ್ಯೂಗೆ ಇಷ್ಟು ಸೆಟ್ ಆಗಿ ನೀವೇನಾದರೂ ಹೋದ್ರಿಪ್ಪ ಅಂತಂದ್ರೆ, ಅವ ಸುವಾಸನನ ಒಂದು ಸ್ವಲ್ಪ ಟಿಪ್ಸ್ ಕೊಟ್ಟು ಕ್ಯಾಸ ಇಂಟರ್ವ್ಯೂ ಈ ಥರ ಇರ್ತೈತಪ್ಪ ಅಂತ ಕೆಲಸ ನಿಮಗೆ ಹೇಳ್ತಾರೆ ರೀ. ನೀವೇನಾದರೂ ಉತ್ತರ ಕರ್ನಾಟಕದವ್ರು ಹೋದ್ರಿ ಅಂದ್ರೆ ಸ್ಪೆಷಲ್ ಆಗಿ ಟ್ರೀಟ್ ಮಾಡ್ತಾನೆ ಮತ್ತು ಒಳ್ಳೆ ಹೆಲ್ಪ್ ಮಾಡ್ತಾನೆ. ಭಾಳ ಮಂದಿ ಆಲ್ರೆಡಿ ಐನಾಕ್ಸ್ ಒಳಗೆ ಕೆಲಸ ಮಾಡಂತಾರೆ ಈಗ ಪಿ we are ಒಳಗೆ. ಅದ್ರ ಸಲುವಾಗಿ ನಿಮ್ದೇನಾದರೂ ಇಂಗ್ಲೀಷ್ ಕಮ್ಯುನಿಕೇಷನ್ ಭಾರಿ ಇತ್ತಂದ್ರೆ, ನೀವೇನಾದರೂ ಕನ್ನಡ ಚಂದ ಮಾತಾಡ್ತಿದ್ರಿ ಅಂದ್ರೆ ಇದೊಂದು ಜಾಬಿಗೆ ಅಪ್ಲೈ ಮಾಡ್ಬೋದು. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರಿಗೆ ನೀವೇನಾದರೂ ಕಾಲ್ ಮಾಡಿದ್ರಿ ಅಂದ್ರೆ ಅವ್ರು ಇದ ಪಿ we are INOX ಇದ್ದ ನಿಮಗೆ ಡೀಟೇಲ್ಸ್ ಕೊಡ್ತಾರೆ. ಪಿ we are INOX ಅಂತ ಕೆಲಸ ಹಂಡ್ರೆಡ್ ಪರ್ಸೆಂಟ್ ನೀವು ಹೇಳ್ರಿ, ಅವ ನಿಮಗೆ ಜಾಬ್ ಕೊಡಿಸೇ ಕೊಡಿಸ್ತಾನೆ. ಭಾರಿ ಬೆಸ್ಟ್ ಮನುಷ್ಯ ಸುವಾಸನ ಅಂತ ಕೆಲಸ. ಅವನ I D ಬೇಕಾರೆ ನಾನು ಮೆನ್ಷನ್ ಮಾಡ್ತೀನಿ ಇನ್ಸ್ಟಾಗ್ರಾಮದ್ದು, ಫಾಲೋ ಮಾಡಿರಿ, ಅವನಿಗೂ ಸಪೋರ್ಟ್ ಮಾಡಿರಿ. ಅವನು ಜಾಬ್ ಹೈರಿಂಗ್ ಮಾಡ್ತಾನೆ ದೊಡ್ಡ ದೊಡ್ಡ ಮಾಲ್ ಒಳಗೆ, ಪಿ we are INOX ಒಳಗೆ, ಅಂಥ ದೊಡ್ಡ ದೊಡ್ಡ ಮಾಲ್ ಒಳಗೆ ಕೆಲಸ ಕೊಡ್ತಾನೆ. ಇನ್ನೇನು ಹೇಳಬೇಕಪ್ಪ ಅಂತಂದ್ರೆ, ಫುಡ್ ಇರೋದಿಲ್ಲ, ರೂಮ್ ಇರೋದಿಲ್ಲ. ನೀವೇನಾದರೂ ಬೆಂಗಳೂರೊಳಗೆ ದೊಡ್ಡ ದೊಡ್ಡ ಮಾಲ್ ಒಳಗೆ ಕೆಲಸ ಮಾಡ್ಬೇಕಂತಂದ್ರೆ ಈ ಒಂದು ಕಾಂಟ್ಯಾಕ್ಟಿಗೆ ನೀವು ಕಾಲ್ ಮಾಡಿದ್ರಪ್ಪ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅವ್ನು ನಿಮಗೆ ಕೆಲಸ ಕೊಡಿಸೇ ಕೊಡಿಸ್ತಾನೆ. ಯಾಕಂದ್ರೆ ಅವನು ಒಬ್ಬ ಅವ ಎಕ್ಸಿಕ್ಯೂಟಿವ್, ಕೆಲಸ ಅಂದ್ರೆ ಕೆಲಸ ಹುಡುಕ್ತಿರ್ತಾರೆ, ಅವು ಅಂಥವ್ರಿಗೆ ಭಾಳ ಅಂದ್ರೆ ಭಾಳ ಹೆಲ್ಪ್ ಮಾಡ್ತಾನೆ ಅವನ್ನ.
ಈ ಒಂದು ಪಿ we are INOX ಒಳಗೆ ಸ್ಯಾಲ್ರಿ ಬಗ್ಗೆ ಏನು ಮಾತಾಡೋದಪ್ಪ ಅಂತಂದ್ರೆ, ಸ್ಯಾಲ್ರಿ ಬಗ್ಗೆ ನೀವೇನಾದ್ರೂ ತಿಳ್ಕೊಬೇಕಂತಂದ್ರೆ ಹದಿನೇಳು ಸಾವಿರದಿಂದ ನೀವು ಇಪ್ಪತ್ತು ಸಾವಿರವರೆಗೂ ಆರಾಮ ಅರ್ನ್ ಮಾಡ್ಬೋದು. ಯಾಕಂದ್ರೆ ದೊಡ್ಡ ದೊಡ್ಡ ಮಾಲ್ ಒಳಗೆ, ಪಿ we are INOX ಒಳಗೆ ಮತ್ತು ಒಳ್ಳೆ ಪಿ we are ಒಳಗೆ ಕೆಲಸ ಇರ್ತೈತಿ. ಆರಾಮ್ ಕೆಲಸ ಮಾಡ್ಬೋದು. ಕಸ್ಟಮರ್ಸ್ದ ರಿಸೀವ್ ಮಾಡ್ಕೊಂಡು ಕೆಲಸ ಮಾಡ್ಬೋದು. ಅವ್ರು ಏನೇ ಏನೇನು ಇರ್ತೈತಿ ಕೆಲಸ ಟ್ರೈನ್ ಅಪ್ ಮಾಡಿ ಕೆಲಸ ನಿಮಗೆ ಕೆಲಸ ಕೊಡ್ತಾರೆ. ಅಷ್ಟು ಸುಲಭವಾಗಿ ಕೆಲಸದಿಂದ ತೆಗೆದು ಹಾಕೋದಿಲ್ಲ. ನೀವು ಚಲೋ ಕೆಲಸ ಮಾಡ್ತೀರಿ ಅಂತಂತಂದ್ರೆ ಇದೊಂದು ಪಿ ವಿ ಆರ್ಗೆ ನೀವು ಹೋಗಿ ಜಾಯ್ನ್ ಆಗ್ಬೋದು. ಅದರ ಸಲುವಾಗಿನ ನಾನು ಪಿ ವಿ ಆರ್ದ ನಿಮಗೆ ಇದನ್ನು ಅಪ್ಡೇಟ್ ತೊಗೊಂಬಂದೀನಿ. ಭಾರಿ ಬೆಸ್ಟ್ ಕೆಲಸ ರೀ. ನೀವು ಏನಾದರೂ ಹೋಗಿ ಜಾಯ್ನ್ ಆಗೋರಿದ್ದಂದ್ರೆ ಹೋಗ್ರಿ. ಮತ್ತು ಇನ್ನೊಂದು ಹೇಳ್ತೇನೆ, ಇಂಟ್ರೆಸ್ಟ್ ಇದ್ದವ್ರು ಹೋಗ್ರಿ. ಮತ್ತು ಪಾಲ್ತು ಹೋಗಿ ಅಣ್ಣ ನಂಗೆ ಕೆಲಸನ ಕೊಡಿಸ್ಲಿಲ್ಲ, ಮತ್ತು ಒಳ್ಳೆ ನಿಮ್ದು ವಿಡಿಯೋ ನೋಡ್ಕ್ಯಾಸ್ ನಾವು ಹೋದಿವಿ, ಯಾರು ನಮ್ಗೆ ರೆಸ್ಪಾನ್ಸ್ ಮಾಡಲಿಲ್ಲ, ಹಂಗೆ ಹಿಂಗೆ ಅಂತ ಅನ್ನೋ ಹಾಗಿಲ್ಲ. ಯಾಕಂದ್ರೆ ಭಾರಿ ಬೆಸ್ಟ್ ಮನುಷ್ಯ ಅವ ಸುಹಾಸನ ಅಂತ ಕೆಲಸ. ಅವರು ಎಕ್ಸಿಕ್ಯೂಟಿವ್ ಅಲ್ಲೇ ಅವರು ನಿಮ್ಗೆ ಹೆಲ್ಪ್ ಮಾಡೇ ಮಾಡ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಹೆಲ್ಪ್ ಮಾಡೇ ಮಾಡ್ತಾರೆ. ಅದ್ರ ಸಲುವಾಗಿ ನಾನು ಅವರ ನಂಬರ್ನ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೇನೆ, ಅವರಿಗೆ ಕಾಲ್ ಮಾಡಿ ಕೇಳ್ರಿ, ಅವ್ರು ನಿಮಗೆ ಕೆಲಸ ಕೊಟ್ಟೆ ಕೊಡ್ತಾರೆ. ಏನು ಅಣ್ಣ, ಬೆಂಗಳೂರೊಳಗೆ ಕಳಸ ಅಂತಿ ಎಲ್ಲಾರನು ಉತ್ತರ ಕರ್ನಾಟಕದಿಂದ, ಪೇಮೆಂಟ್ ಭಾಳ ಕಡಿಮೆ ಐತಿ, ಮತ್ತು ನೀನು ನೋಡಿದ್ರೆ ಅಷ್ಟು ಹಾಕಿರ್ತಿ ಇಷ್ಟು ಹಾಕಿರ್ತಿ ಅಂತೀರಿ ಅಣ್ಣ. ಅಂಥವ್ರಿಗೆ ನಾನು ಹೇಳೋದು ಒಂದು, ನಿಮಗೆ ಕೆಲಸ ಬೇಕೇನು ಬೇಡ ಅಂತ ಕೆಲಸ ನಾನು ಯಾರಿಗೂ ಕೇಳೋದಿಲ್ಲ. ನಿಮಗೆ ಇಂಟ್ರೆಸ್ಟ್ ಇತ್ತಂದ್ರೆ ಹೋರಿಪ್ಪ ಅಂತ ಹೇಳಿರ್ತೇನೆ. ಅದೊಂದು ಇಂಪಾರ್ಟೆಂಟ್ ನೋಟಿಸ್ ನಂದು. ಭಾಳ ಮಂದಿ ಅಂದರು ಭಾಳ ಮಂದಿ ನನಗೆ ರಿಪ್ಲೈ ಮಾಡಿದಾರೆ, ಅಣ್ಣ ಕೆಲಸ ಸಿಕ್ತ ಕೆಲಸ ಸಿಕ್ತ ಅಂತ ಮೆಸೇಜ್ ಮಾಡಿದಾರೆ. ಬಟ್ ಅದ್ರೊಳಗನ ಒಂದು ಇಬ್ಬರಿಗೆ ಏನೇನೋ ಕಾಂಟ್ಯಾಕ್ಟದ ಏನೇನೋ ಗದ್ದಲ ಆಗಿ ಕೆಲಸ ಅವರು ರಿಪ್ಲೈ ಮಾಡಿದ್ರೆ ಅವ್ರಿಗೆ ನಾನು ತಪ್ಪಾಯಿತು ತಮ್ಮಗೊಳ್ರೆ ಅಂತ ಕೇಳ್ತೇನೆ. ನನಗೆ ಜೂನಿಯರ್ಸ್ ಅವ್ರು ನನ್ನ ಕಡೆಯಿಂದ ಭಾಳ ಅಂದ್ರೆ ಭಾಳ ತಪ್ಪಾಗೈತಿ. ಯಾಕಂದ್ರೆ ರಾಂಗ್ ಡಿಸಿಷನ್ ತೊಗೊಂಡಾರ ಅವ್ರು. ನಾವೊಂದು ಅಪ್ಡೇಟ್ ಹಾಕಿರ್ತೇನೆ, ಅವ್ರು ಯಾವುದೋ ಅಪ್ಡೇಟ್ ನೋಡಿ ಕೆಲಸ ಅದಕ್ಕೆ ಹೋಗಿರ್ತಾರೆ. ಬಟ್ ಅಲ್ಲಿ ರೆಸ್ಪಾನ್ಸ್ ಮಾಡಿಲ್ಲ ಅಂದ್ರೆ ನನ್ನ ತಪ್ಪಲ್ಲ. ನಾ ಯಾವ್ದನ್ನ ಕರೆಕ್ಟ್ ಅಪ್ಡೇಟ್ ಕೊಟ್ಟಿರ್ತೇನೆ ಅದಕ್ಕಷ್ಟೇ ಫಾಲೋ ಅಪ್ ಮಾಡಿದ್ರೆ ಭಾಳ ಮಸ್ತಾಗೆ ನೀವು ಕೆಲಸ ಮಾಡ್ಬೋದು. ಎಲ್ಲಾರನ್ನೂ ಬೆಂಗಳೂರು ಕಡೆನ ತಿರುವಾಕತ್ತಿಯಲ್ಲ ಅಣ್ಣ, ಹೆಂಗೆ ಅಣ್ಣ ಅಂತಂತಂದ್ರೆ ಇವಾಗ ಸದ್ಯ ಮಟ್ಟಿಗೆ ಇವಾಗ ಉತ್ತರ ಕರ್ನಾಟಕ ಅಪ್ಡೇಟ್ ಆಗತೈತಿ, ಚಲೋ ಚಲೋ ಕಂಪ್ನಿ ಬರೋ ಅದಾವ. ನೆಕ್ಸ್ಟ್ ಬಂದು ಅಂದ್ರೆ ನಾನು ಮತ್ತೆ ಹೊಳ್ಳಿ ಆ ಕಡೆಯಿಂದ ಈ ಕಡೆ ಎಳ್ಕೊತೀನಿ. ಯಾಕಂದ್ರೆ ಸೋಷಿಯಲ್ ಮೀಡಿಯಾ ಅಷ್ಟು ಪವರ್ ಐತಿ. ಉತ್ತರ ಕರ್ನಾಟಕದವರು ನನಗೆ ಅಷ್ಟು ಸಪೋರ್ಟ್ ಮಾಡ್ತಾರೆ, ಯೂಟ್ಯೂಬಲ್ಲಾಗಲಿ ಮತ್ತು ಇನ್ಸ್ಟಾಗ್ರಾಮಲ್ಲಾಗಲಿ ಹೆವಿ ಸಪೋರ್ಟ್ ಮಾಡ್ತಾರೆ. ಅದ್ರ ಸಲುವಾಗಿ ನಾನು ನನ್ನ ಭಾಷೆ ಕಂಫರ್ಟ್ ಆಕೈತೆ ಅಂತ ಅನ್ಕೊಂತೀನಿ. ಇಲ್ಲಾಂದ್ರೆ ಬೆಳಗಾವಿ, ಬೆಂಗಳೂರು, ಮೈಸೂರು ಭಾಷೆ ಮಾತಾಡ್ಬೇಕಾಕೈತಿ, ಅದು ನನಗೆ ಇಷ್ಟ ಆಗೋದಿಲ್ಲ. ಅದಕ್ಕೆ ನಮ್ಮ ಖಡಕ್ ಧಾರವಾಡ ಭಾಷೆ ಒಳಗೆ ಮಾತಾಡ್ತೀನಿ ನಾನು. ಉತ್ತರ ಕರ್ನಾಟಕದವ್ರಿಗೆ ಎಲ್ಲರಿಗೂ ತಿಳಿಲಿ ಅಂತ ಕೆಲಸ ನಮ್ಮ ಧಾರವಾಡ ಭಾಷೆ ಮಾತಾಡ್ತೀನಿ ನಾನು. ಅದ್ರ ಸಲುವಾಗಿ ಇನ್ನೇನು ಬೇರೆ ಏನಿಲ್ಲ. ಬೆಂಗಳೂರು ಕಡೆನ ಭಾಳ ಮಂದಿ ಹಿಂಗೆ ಕಳಿಸ್ಬೇಡಣ ಹಂಗೆ ಹಿಂಗೆ ಅಕ್ಕವಂತಾರೆ. ಬಟ್ ಎಕ್ಸ್ಪೀರಿಯನ್ಸ್ ಇರ್ತೈತಿ, ನನಗೂ ಗೊತ್ತೈತೆ ಅನ್ನೋ ಏನಂತ ಹೇಳಿ ಕೆಸ ಮಣಿ ಬಿಟ್ಟು ಕ್ಯಾಸ ರೂಮಲ್ಲಿ ಊಟ ಮಾಡ್ಕೊಂಡು, ಅಡ್ಗೆ ಮಾಡ್ಕೊಂಡು, ಕೆಲಸ ಸಂಭಾಳಿಸ್ಕೊಂಡು, ಯಾವಂದೋ ಕೈಯಾಗ ದುಡ್ಕೊಂಡು ಅಂತ ಕೆಲಸ ನೀವು ತಿಳ್ಕೊಂಡಿರ್ಬೋದು. ಅದು ಎಷ್ಟೋ ಮಂದಿ ಯಾವಂದೋ ಕೈಯಾಗ ದುಡ್ಕೊಂಡು ಒಂದು ಸ್ವಲ್ಪ ನಾಲ್ಕು ದುಡ್ಡು ಮಾಡಿ ಆರಾಮ್ ಇರ್ಬೇಕನ್ನೋರು ಭಾಳ ಮಂದಿ ಅದಾರೆ. ಮುಗೀತ್ರಿ ಅದು. ನಾವು ಚಟ ಮಾಡೀನಿ, ಅಲ್ಲಿ ಅಡ್ಡಾಡಿನಿ, ಇಲ್ಲಿ ಅಡ್ಡಾಡಿನಿ, ಹುಡುಗರು ಕೂಡ ಅಡ್ಡಾಡಿನಿ, ಎಲ್ಲ ಮುಗೀತದ. ಇನ್ನೇನಿದ್ರು ದುಡಿಬೇಕು, ಇನ್ನು ನಮ್ಮ ಮನೆ ಜವಾಬ್ದಾರಿ ನಾವೇ ಹೊತ್ಕೋಬೇಕು. ಅದ್ರ ಸಲುವಾಗಿನ ನಾನು ಎಲ್ಲಿ ಕೆಲಸ ಸಿಗ ಹೈರಿಂಗ್ ಇರ್ತೈತಲ್ಲ ಅಲ್ಲಿ ವಿಡಿಯೋ ಮಾಡೇ ಮಾಡ್ತೀನಿ ಮತ್ತು ಕೆಲಸ ಕೊಡಿಸೇ ಕೊಡಿಸ್ತೀನಿ. ಇದುವರೆಗೂ ಏನೇ ಇಲ್ಲ ಅಂದ್ರೂ ಒಂದು ಏಳ್ನೂರು ಎಂಟುನೂರು ಮಂದಿಗೆ ಕೆಲಸ ಕೊಡ್ಸೀನಿ. ಪ್ರತಿಯೊಬ್ರದ್ದು ಪ್ರೂಫ್ ಐತೆ ನನ್ನ ಕಡೆ. ಭಾಳ ಅಂದ್ರೆ ಭಾಳ ಖುಷಿ ಆಕೈತಿ. ಜೈ ಆರ್ ಸಿ ಬಿ ಅಂತ ಕೆಲಸ ಕಾಮೆಂಟ್ ಮಾಡಿರಿ, ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಆರ್ ಸಿ ಬಿ ಮುನ್ನುಗ್ಗಾತೈತಿ. ಹಂಗೆ ನನ್ನ ಯೂಟ್ಯೂಬ್ ಚಾನಲ್ನು ಮುನ್ನುಗ್ಲಿ, ನಾನು ಸಪೋರ್ಟ್ ಮಾಡ್ತೀನಿ ಎಲ್ಲರಿಗೂ.